ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಕರ್ನಾಟಕದ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಹರಿಯುವಂಥ ಪ್ರಮುಖವಾದ ನದಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹರಿಯುವಂಥ ಪ್ರಮುಖವಾದ ನದಿಗಳು ಯಾವ್ಯಾವು, ಈ ನದಿಗಳಿಗೆ ಕಟ್ಟಿದಂಥ ಅಣೆಕಟ್ಟುಗಳು ಯಾವ್ಯಾವು, ಅದೇ ರೀತಿ ಈ ಒಂದು ನದಿಯ ಉಪನದಿಗಳು ಯಾವುವು, ಇದರಲ್ಲಿ ಈ ಉಪನದಿಗಳಲ್ಲಿ ಬರುವಂಥ ಬಲದಂಡೆಯ ಉಪನದಿಗಳು ಯಾವುವು, ಅದೇ ರೀತಿ ಎಡದಂಡೆಯ ಉಪನದಿಗಳು ಯಾವುವು, ಎಲ್ಲವನ್ನು ಸಹ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಇದರಲ್ಲಿ ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಕರ್ನಾಟಕದಲ್ಲಿ ಹರಿಯುವಂತ ಪ್ರಮುಖವಾದ ನದಿ ಯಾವ್ದಾಗಿದೆ ಅಂದ್ರೆ ಕಾವೇರಿ ನದಿಯ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಕರ್ನಾಟಕದ ನದಿಗಳನ್ನ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಅದರಲ್ಲಿ ಪೂರ್ವಕ್ಕೆ ಹರಿಯುವ ನದಿಗಳು, ಅದೇ ರೀತಿ ಪಶ್ಚಿಮಕ್ಕೆ ಹರಿಯುವ ನದಿಗಳು ಅಂತ ಎರಡು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ನೋಡಿ, ಪೂರ್ವಕ್ಕೆ ಹರಿಯುವ ನದಿಗಳು ಯಾವಾಗ್ಲೂ ಸಹ ಬಂಗಾಳ ಕೊಲ್ಲಿಗೆ ಹರಿತವೆ. ಅದೇ ರೀತಿ ಪಶ್ಚಿಮಕ್ಕೆ ಹರಿಯುವ ನದಿಗಳು ಅರಬ್ಬಿ ಸಮುದ್ರಕ್ಕೆ ಹರಿತವೆ. ಇದರಲ್ಲಿ ಪೂರ್ವಕ್ಕೆ ಹರಿಯುವಂತ ನದಿಗಳು ಯಾವಿದಾವಂದ್ರೆ ಕಾವೇರಿ ನದಿ, ಕೃಷ್ಣಾ ನದಿ, ಅದೇ ರೀತಿ ತುಂಗಭದ್ರಾ ನದಿ ಇರ್ತವೆ. ಮತ್ತೆ ಪಶ್ಚಿಮಕ್ಕೆ ಹರಿಯುವ ನದಿಗಳು ಕಾಳಿ ನದಿ, ಶರಾವತಿ ನದಿ, ನೇತ್ರಾವತಿ ನದಿ, ಅದೇ ರೀತಿ ಮಹದಾಯಿ ನದಿಗಳಾಗಿರ್ತವೆ. ಮುಂದೆ ನೋಡಿ ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಹರಿಯುವಂತ ಒಂದು ಪ್ರಮುಖವಾದಂತ ನದಿ ಯಾವ್ದಾಗಿದೆ ಅಂದ್ರೆ ಕಾವೇರಿ ನದಿ ಆಗಿರ್ತದೆ. ಈ ಒಂದು ಕಾವೇರಿ ನದಿಯು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಹರಿಯುವಂತ ಅತ್ಯಂತ ಉದ್ದವಾದ ನದಿ ಯಾವ್ದಾಗಿದೆ ಅಂದ್ರೆ ಕಾವೇರಿ ನದಿ ಆಗಿರ್ತದೆ. ಇದನ್ನ ದಕ್ಷಿಣ ಗಂಗೆ ಅಂತಲೂ ಸಹ ಇದನ್ನ ಬೇರೆ ಹೆಸರಿನಿಂದಲೂ ಸಹ ಕರೀತಾರೆ. ನೋಡಿ, ಈ ಒಂದು ನದಿಯ ಒಂದು ಜಲಾನಯ ಪ್ರದೇಶ ಎಷ್ಟಿದೆ ಅಂದ್ರೆ ಎಂಬತ್ತೊಂದು ಸಾವಿರದ ನೂರ ಐವತ್ತೈದು ಚದರ ಕಿಲೋಮೀಟರ್ ಇದೆ. ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದರ ಒಂದು ಜಲಾನಯ ಪ್ರದೇಶ ಶೇಕಡ ನಲವತ್ತೆರಡು ಪಾಯಿಂಟ್ ಎರಡರಷ್ಟು ಇದೆ. ಮತ್ತೆ ತಮಿಳುನಾಡಿನಲ್ಲಿ ಶೇಕಡ ಐವತ್ನಾಲ್ಕು ಪಾಯಿಂಟ್ ಎರಡು ಜಲಾನಯ ಪ್ರದೇಶ ಇದೆ. ಅದೇ ರೀತಿ ಕೇರಳದಲ್ಲಿ ಶೇಕಡ ಮೂರು ಪಾಯಿಂಟ್ ಆರು ಜಲಾನಯ ಪ್ರದೇಶ ಇದೆ. ನೋಡಿ, ಈ ಒಂದು ನದಿಯು ನಮ್ಮ ಕರ್ನಾಟಕದಲ್ಲೂ ಸಹ ಹರಿಯುತ್ತೆ, ತಮಿಳುನಾಡಿನಲ್ಲೂ ಸಹ ಹರಿಯುತ್ತೆ, ಕೇರಳ ಅದೇ ರೀತಿ ಪಾಂಡಿಚೇರಿಯಲ್ಲೂ ಸಹ ಇದು ಹರಿತದೆ. ಮತ್ತೆ ನೋಡಿ ಸ್ನೇಹಿತರೆ, ನಮ್ಮ ಕಾವೇರಿ ನದಿಯು ಎಲ್ಲಿ ಉಗಮ ಆಗ್ತದಂದ್ರೆ ಈ ಒಂದು ನದಿಯು ಪಶ್ಚಿಮ ಘಟ್ಟದ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಕಾವೇರಿ ನದಿಯು ಉಗಮ ಆಗುತ್ತದೆ. ಸೊ ಈ ಒಂದು ನದಿಯು ಪೂರ್ವಾಭಿಮುಖವಾಗಿ ಹರಿದು ಕಾವೇರಿ ಪಟ್ಟಣಂ ಬಳಿ ಏನಾಗುತ್ತಂದ್ರೆ ಇದು ಬಂಗಾಳ ಕೊಲ್ಲಿಯನ್ನ ಸೇರ್ತದೆ. ಒಟ್ಟಾರೆ ಈ ಒಂದು ನದಿಯ ಉದ್ದ ಎಷ್ಟಿದೆ ಅಂದ್ರೆ ಎಂಟುನೂರ ಐದು ಕಿಲೋಮೀಟರ್ ಉದ್ದ ಇದೆ. ನಮ್ಮ ಕರ್ನಾಟಕದಲ್ಲಿ ಈ ಒಂದು ನದಿಯು ಎಷ್ಟು ಉದ್ದವಾಗಿ ಹರಿಯುತ್ತೆ ಅಂದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಉದ್ದವಾಗಿ ನಮ್ಮ ಕರ್ನಾಟಕದಲ್ಲಿ ಹರಿಯುತ್ತೆ. ಮುಂದೆ ಈ ಒಂದು ಕಾವೇರಿ ನದಿಯ ಉಪನದಿಗಳು ಬರ್ತವೆ. ಆ ಪ್ರಮುಖವಾದಂತ ಉಪನದಿಗಳು ಯಾವ್ದಾಗಿರ್ತವಂದ್ರೆ ಹೇಮಾವತಿ, ಲಕ್ಷ್ಮಣ ತೀರ್ಥ, ಹಾರಂಗಿ, ಮೋಯಾರ್, ಕಬಿನಿ, ಸುವರ್ಣವತಿ, ಲೋಕಪಾವನಿ, ಶಿಂಷಾ, ಅರ್ಕಾವತಿ ಇವೆಲ್ಲ ಏನಾಗಿರ್ತವಂದ್ರೆ ನಮ್ಮ ಕಾವೇರಿ ನದಿಯ ಉಪನದಿಗಳಾಗಿರ್ತದೆ. ಸೊ ಇದನ್ನ ಯಾವ ರೀತಿ ಕ್ವಶನ್ಸ್ ನ ಕೇಳ್ತಾರಂದ್ರೆ ಈ ಒಂದು ನದಿಯ ಬಲದಂಡೆಯ ಉಪನದಿಗಳು ಯಾವುವು, ಅದೇ ರೀತಿ ಎಡದಂಡೆಯ ಉಪನದಿಗಳು ಯಾವುದು ಅಂತ ಕ್ವಶನ್ಸ್ ನ ಕೇಳ್ತಾರೆ. ಇದನ್ನು ನಾವಿಲ್ಲಿ ನೋಡ್ಕೋಬೇಕಾಗ್ತದೆ. ನೋಡಿ, ಮೊದಲು ಕಾವೇರಿ ನದಿಯ ಬಲದಂಡೆಯಲ್ಲಿ ಕಂಡು ಬರುವಂತ ಉಪನದಿಗಳು ಯಾವ್ದಾಗಿರ್ತವಂದ್ರೆ ಲಕ್ಷ್ಮಣ ತೀರ್ಥ, ಕಬಿನಿ, ಅದೇ ರೀತಿ ಮೋಯಾರ್ ನದಿ.
ಮತ್ತೆ ಎಡದಂಡೆಯ ಉಪನದಿಗಳು ಯಾವ್ದಾಗಿರ್ತವಂದ್ರೆ ಹಾರಂಗಿ, ಶಿಂಷಾ, ಅರ್ಕಾವತಿ, ಹೇಮಾವತಿ ನದಿ. ಇವೆಲ್ಲ ಏನಾಗಿರ್ತವಂದ್ರೆ ಎಡದಂಡೆಯ ಉಪನದಿಗಳು. ನೋಡಿ ಸ್ನೇಹಿತರೆ, ಈ ಒಂದು ಕಾವೇರಿ ನದಿಯು ಮೂರು ಅಂತರ್ನದಿ ದ್ವೀಪಗಳನ್ನ ರಚನೆ ಮಾಡ್ತತೆ. ಸೊ ಅವುಗಳೆಂದರೆ ಶ್ರೀರಂಗಪಟ್ಟಣ, ಶಿವನ ಸಮುದ್ರ, ಅದೇ ರೀತಿ ಶ್ರೀರಂಗಂ. ನೋಡಿ, ಶ್ರೀರಂಗಪಟ್ಟಣದಲ್ಲಿ ಕಂಡುಬರುವಂತಹ ಅಂತರ್ನದಿ ದ್ವೀಪವನ್ನು ಆದಿರಂಗ ಅಂತ ಕರೀತಾರೆ. ಶಿವನ ಸಮುದ್ರದಲ್ಲಿ ಕಂಡು ಬರುವಂತದ್ನ ಮಧ್ಯರಂಗ ಅಂತ ಕರೀತಾರೆ. ಅದೇ ರೀತಿ ಶ್ರೀರಂಗಂನಲ್ಲಿ ಅಂತ್ಯರಂಗ ಅಂತ ಕರೀತಾರೆ. ಇದು ತಮಿಳುನಾಡು ರಾಜ್ಯದಲ್ಲಿ ಇದೆ. ಮುಂದೆ ಈ ಒಂದು ಕಾವೇರಿ ನದಿಯು ಹಲವಾರು ಜಲಪಾತಗಳನ್ನ ಸೃಷ್ಟಿಸ್ತದೆ. ಅವುಗಳಲ್ಲಿ ಪ್ರಮುಖವಾದದ್ದು ಯಾವ್ದಾಗಿರ್ತದಂದ್ರೆ ಗಗನಚುಕ್ಕಿ, ಭರಚುಕ್ಕಿ, ಅದೇ ರೀತಿ ಚುಂಚನಕಟ್ಟೆ, ಶಿವನ ಸಮುದ್ರ, ಹೊಗೆನಕಲ್ ಇನ್ನು ಮುಂತಾದ ಜಲಪಾತಗಳನ್ನ ಸೃಷ್ಟಿಸ್ತದೆ. ನೋಡಿ, ಈ ಒಂದು ಗಗನಚುಕ್ಕಿ ಮತ್ತು ಭರಚುಕ್ಕಿ ಮುಂದೆ ಏನಾಗ್ತವಂದ್ರೆ ಇವು ಎರಡನ್ನೂ ಸಹ ಧುಮ್ಮಿಕ್ಕಿ ಮುಂದೆ ಎರಡೂ ಸಹ ಒಂದುಗೂಡಿ ಮೇಕೆದಾಟು ಎಂಬಲ್ಲಿ ಏನಾಗ್ತವಂದ್ರೆ ಒಂದು ಕಂದರದ ಮುಖಾಂತರವಾಗಿ ಇವು ಹರಿತವೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಈ ಒಂದು ಕಾವೇರಿ ನದಿಯ ಪ್ರಮುಖವಾದಂತಹ ಒಂದು ವಿಶೇಷತೆ ಏನಾಗಿರ್ತದಂದ್ರೆ ಏಷ್ಯಾ ಖಂಡದಲ್ಲೇ ಮೊದಲ ಬಾರಿಗೆ ಜಲವಿದ್ಯುತ್ ಯೋಜನೆಯನ್ನು ಸಾವಿರದ ಒಂಬೈನೂರ ಎರಡರಲ್ಲಿ ಮಂಡ್ಯದ ಬಳಿ ಶಿವನ ಸಮುದ್ರದಲ್ಲಿ ಆರಂಭ ಮಾಡ್ತಾರೆ. ಮುಂದೆ ಈ ಒಂದು ನದಿಯ ನೀರಾವರಿ ಯೋಜನೆಗಳು ಯಾವ್ದಾಗಿರ್ತವಂದ್ರೆ ಒಂದು ಕೆ ಆರ್ ಎಸ್ ಅಣೆಕಟ್ಟಾಗಿರ್ಬೋದು, ಹಾರಂಗಿ ಅಣೆಕಟ್ಟು, ಹೇಮಾವತಿ ಡ್ಯಾಮ್, ಅದೇ ರೀತಿ ಕಬಿನಿ ಜಲಾಶಯ. ಇವೆಲ್ಲ ಸಹ ಏನಾಗಿದೆ ಅಂದ್ರೆ ಈ ಒಂದು ಕಾವೇರಿ ನದಿಗೆ ಕಟ್ಟಲಾದಂತ ನೀರಾವರಿ ಯೋಜನೆಗಳು ಆಗಿರ್ತವೆ. ಸೊ ಇದರಲ್ಲಿ ಬಹಳ ಪ್ರಮುಖವಾಗಿ ಕಾವೇರಿ ನದಿಯ ಪ್ರಮುಖವಾದಂತ ಒಂದು ಉಪನದಿ ಯಾವ್ದಾಗಿದೆ ಅಂದ್ರೆ ಹೇಮಾವತಿ ನದಿ. ಇದು ಎಲ್ಲಿ ಉಗಮ ಆಗ್ತದಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಜಾವಳಿ ಎಂಬಲ್ಲಿ ಇದು ಉಗಮ ಆಗ್ತದೆ. ಇದು ಕೆ ಆರ್ ಎಸ್ ಬಳಿ ಏನಾಗ್ತದಂದ್ರೆ ಕಾವೇರಿ ನದಿಯನ್ನ ಸೇರ್ತದೆ. ಅದೇ ರೀತಿ ಈ ಒಂದು ನದಿಯ ಒಂದು ಪ್ರಮುಖವಾದಂತ ಉಪನದಿ ಯಾವ್ದಾಗಿದೆ ಅಂದ್ರೆ ಯಗಚಿ ನದಿ ಆಗಿರ್ತದೆ. ನೋಡಿ, ಈ ಒಂದು ನದಿಗೆ ಎಲ್ಲಿ ಅಣೆಕಟ್ಟನ್ನ ಕಟ್ಟಿದ್ದಾರೆ ಅಂದ್ರೆ ಹಾಸನ ಜಿಲ್ಲೆಯ ಗೊರೂರು ಬಳಿ ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಮುಂದೆ ಯಗಚಿ ನದಿ, ಇದು ಹೇಮಾವತಿ ನದಿಯ ಪ್ರಮುಖವಾದಂತಹ ಒಂದು ಉಪನದಿ ಆಗಿರ್ತದೆ. ಇದರ ಮತ್ತೊಂದು ಹೆಸರು ಬದರಿ ಎಂಬುದಾಗಿರ್ತದೆ. ಇದು ಎಲ್ಲಿ ಉಗಮ ಆಗ್ತದಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬಾ ಬುಡನ್ಗಿರಿ ಎಲ್ಲಿ ಏನಾಗ್ತದೆ ಅಂದ್ರೆ ಇದು ಉಗಮ ಆಗ್ತದೆ. ಈ ನದಿಗೆ ಯಗಚಿ ಜಲಾಶಯವನ್ನ ಕಟ್ಟಿದ್ದಾರೆ. ಎಲ್ಲಿ ಅಂದ್ರೆ ಬೇಲೂರಿನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮುಂದೆ ನೋಡಿ ಸ್ನೇಹಿತರೆ, ಹಾರಂಗಿ ನದಿ. ಇದು ಎಲ್ಲಿ ಉಗಮ ಆಗ್ತದಂದ್ರೆ ಕೊಡಗು ಜಿಲ್ಲೆಯ ಪುಷ್ಪಗಿರಿ ಬೆಟ್ಟದಲ್ಲಿ ಇದು ಉಗಮ ಆಗ್ತದೆ. ಇದು ಕೂಡಿಗೆಯ ಬಳಿ ಕಾವೇರಿ ನದಿಯನ್ನ ಸೇರ್ತದೆ. ಇದಕ್ಕೆ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ ಅಂದ್ರೆ ಕೊಡಗು ಜಿಲ್ಲೆಯ ಸೋಮವಾರಪೇಟೆಯ ತಾಲೂಕಿನ ಉದ್ಗೂರ್ ಬಳಿ ಒಂದು ಜಲಾಶಯನ ನಿರ್ಮಾಣ ಮಾಡಿದ್ದಾರೆ, ಹಾರಂಗಿ ಡ್ಯಾಮ್. ಮುಂದೆ ಕಬಿನಿ. ನೋಡಿ, ಇದು ಉತ್ತರ ವಯನಾಡಿನ ಅಂದ್ರೆ ಕೇರಳದಲ್ಲಿ ಏನಾಗ್ತದಂದ್ರೆ ಉಗಮ ಆಗ್ತದೆ. ಇದರ ಒಂದು ಪ್ರಮುಖವಾದಂತ ಉಪನದಿಗಳು ಯಾವ್ದಾಗಿರ್ತವಂದ್ರೆ ಕಮಿ ಕಬಿನಿ ನದಿದು ನುಗು ಮತ್ತು ಗುಂಡ್ಲು. ನೋಡಿ, ಇದಕ್ಕೆ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಮೈಸೂರಿನ ಹೆಗ್ಗಡಕೋಟೆ ತಾಲೂಕಿನ ಬೀರವಾಳು ಎಂಬಲ್ಲಿ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ.
ನೋಡಿ ಸ್ನೇಹಿತರೆ, ಕಾವೇರಿ ಮತ್ತೊಂದು ಉಪನದಿ ಅರ್ಕಾವತಿ, ಇದು ನಂದಿದುರ್ಗದಲ್ಲಿ ಇದು ಉಗಮ ಆಗ್ತದೆ. ನಂತರ ಶಿಂಷಾ ನದಿ, ಇದು ತಿಪಟೂರು ಬಳಿ ಇದೇನಾಗುತ್ತೆ ಅಂದ್ರೆ ಉಗಮ ಆಗ್ತದೆ. ಅದೇ ರೀತಿ ಸುವರ್ಣಾವತಿ ನದಿ, ಇದನ್ನ ವನ್ನ ಹೊಳೆ ಅಂತಲೂ ಸಹ ಇದನ್ನ ಕರೀತಾರೆ. ಇದು ಎಲ್ಲಿ ಉಗಮ ಆಗ್ತದೆ ಅಂದ್ರೆ ಚಾಮರಾಜನಗರದಲ್ಲಿ ಉಗಮ ಆಗ್ತದೆ. ಇದರ ಒಂದು ಉಪನದಿ ಚಿಕ್ಕ ಹೊಳೆ. ಮತ್ತೆ ಲಕ್ಷ್ಮಣ ತೀರ್ಥ, ಇದು ಕೊಡಗು ಜಿಲ್ಲೆಯಲ್ಲಿ ಉಗಮ ಆಗ್ತದೆ. ಈ ಒಂದು ಲಕ್ಷ್ಮಣ ತೀರ್ಥ ನದಿಯಿಂದ ಒಂದು ಜಲಪಾತ ಸೃಷ್ಟಿ ಆಗ್ತದೆ. ಅದು ಯಾವ್ದಾಗಿರ್ತದೆ ಅಂದ್ರೆ ಇರ್ಪು ಜಲಪಾತ. ನಂತರ ಲೋಕಪಾವನಿ, ಇದು ಮೇಲುಕೋಟೆಯಲ್ಲಿ ಉಗಮ ಆಗ್ತದೆ. ನಂತರ ಮೋಯಾರ್ ನದಿ, ಇದನ್ನ ಕೆ ಎಸ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ನೋಡಿ, ಮೋಯಾರ್ ನದಿಯು ಕರ್ನಾಟಕದ ಅತ್ಯಂತ ದಕ್ಷಿಣದ ನದಿಯಾಗಿರ್ತದೆ. ಇದು ಕರ್ನಾಟಕ ಮತ್ತು ತಮಿಳುನಾಡಿನ ಒಂದು ಬಾರ್ಡರ್ ಅಲ್ಲಿ ಹರಿಯುವಂತ ಒಂದು ನದಿಯಾಗಿರ್ತದೆ. ಈ ಒಂದು ನದಿಯು ಬಂಡೀಪುರ ಅರಣ್ಯದಲ್ಲಿ ಮುಖಾಂತರವಾಗಿ ಇದು ಹರಿಯುತ್ತೆ. ನಂತರ ನೋಡಿ ಸ್ನೇಹಿತರೆ, ಈ ಒಂದು ಕಾವೇರಿ ನದಿಯ ಪ್ರಮುಖವಾದಂತ ಒಂದು ಅಣೆಕಟ್ಟು ಯಾವ್ದಾಗಿದೆ ಅಂದ್ರೆ ಕೃಷ್ಣ ಸಾಗರ ಅಣೆಕಟ್ಟು ಅಥವಾ ಕೆ ಆರ್ ಎಸ್ ಡ್ಯಾಮ್. ಇದು ಮಂಡ್ಯ ಜಿಲ್ಲೆಯಲ್ಲಿ ಇದು ಕಂಡು ಬರ್ತದೆ. ನಂತರ ನೋಡಿ ಸ್ನೇಹಿತರೆ, ಈ ಒಂದು ಟಿ ನರಸೀಪುರ ಎಂಬಂತ ಪ್ರದೇಶ ಇದೆ. ಸೊ ಇದರಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಾಲಯ ಇದೆ. ಇಲ್ಲಿ ಏನಾಗ್ತದಂದ್ರೆ ಮೂರು ನದಿಗಳು ಇಲ್ಲಿ ಸಂಗಮ ಆಗ್ತವೆ. ಅದು ಯಾವ್ದಾಗಿರ್ತವಂದ್ರೆ ಕಾವೇರಿ ನದಿ, ಕಬಿನಿ ನದಿ, ಅದೇ ರೀತಿ ಸ್ಫಟಿಕ ನದಿ ಅಂತ ಏನಾಗ್ತದಂದ್ರೆ ಇಲ್ಲಿ ಮೂರು ನದಿಗಳು ಸಂಗಮ ಆಗ್ತವೆ. ಇದನ್ನ ತ್ರಿವೇಣಿ ಸಂಗಮ ಅಂತಲೂ ಸಹ ಕರೀತಾರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಭೂಗೋಳ ವಿಶೇಷತೆಯ ಪಾರ್ಟ್ ಒನ್ ಅಲ್ಲಿ ನಮ್ಮ ಕರ್ನಾಟಕ ನದಿಯಲ್ಲಿ ಬರುವಂತ ಕಾವೇರಿ ನದಿಯ ಬಗ್ಗೆ ಎಲ್ಲಾ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂತ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.